ಸ್ನೇಹಿತರೆ, ಈಗ ವಿಶೇಷವಾಗಿ ದೇವರ ಮನೆಯಲ್ಲಿ ಯಾವ ರೀತಿಯ ಫೋಟೋಗಳನ್ನು ಇಟ್ಕೊಳ್ಬೇಕು, ಯಾವ ಯಾವ ದೇವತೆಗಳ ಫೋಟೋ ಇಟ್ಕೊಂಡ್ರೆ ಒಳ್ಳೆಯದು, ಸ್ಪಷ್ಟವಾಗಿ ಕೆಲವೊಂದು ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಕೆಲವೊಂದು ಫೋಟೋಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಅಶಾಂತಿ ಆಗಿರ್ಬೋದು, ನಾನಾ ಥರದ ತೊಂದರೆಗಳಾಗಿರ್ಬೋದು ಬರ್ತದೆ. ಅದಕ್ಕಾಗಿ ಯಾವ ತರಹದ ಫೋಟೋಗಳನ್ನು ನಾವು ಇಟ್ಟು ಪೂಜೆಯನ್ನು ಮಾಡಬೇಕು. ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ನಮ್ಮ ಕುಲದೇವರು ಬನಶಂಕರಿ, ಬನಶಂಕರಿ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಬೇಕಾ ಅಂಥೇಳಿ, ಇಟ್ಟು ಪೂಜೆಯನ್ನು ಮಾಡ್ಬೋದಾ ಅಂಥೇಳಿ. ಇನ್ನು ಯಾರು ಪಂಚಮುಖಿ ಆಂಜನೇಯ ಫೋಟೋವನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲದಕ್ಕೂ ಒಂದು ರೀತಿ ನಿಯಮಗಳಿರ್ತದೆ. ಆ ರೀತಿ ನಾವು ಪಾಲಿಸಿದಾಗ ಮಾತ್ರ ನಮಗೆ ಎಲ್ಲವೂ ಒಳ್ಳೆಯದಾಗ್ತದೆ. ಇಲ್ಲ ಅಂದರೆ ಮನೆಯಲ್ಲಿ ಅಶಾಂತಿ, ಕಿರಿಕಿರಿ ಈ ರೀತಿಯಾಗಿ ನಾವು ಎಷ್ಟೇ ಪೂಜೆ ಮಾಡಿದರೂ ಕೂಡ ಮನೆಯಲ್ಲಿ ಯಾಕೆ ಈ ರೀತಿ ಆಗ್ತದೆ ಅಂತ ಹೇಳಿ. ಯಾಕಂದರೆ ಕೆಲವು ಸಲ ನಾವು ಮಾಡುವಂಥ ಪೂಜೆಯಲ್ಲಿ ಅಶಾಸ್ತ್ರಿಗಳು ಆದಾಗ ಕೂಡ ಈ ರೀತಿ ಮನೆಯಲ್ಲಿ ಪ್ರಸಂಗಗಳು ನಡೀತದೆ. ದುಡ್ಡಾಗಿರ್ಬೋದು, ಯಾವುದೇ ವಿಷಯ ಆಗಿರ್ಬೋದು, ಅನಾರೋಗ್ಯ ಕಾಯಿಲೆಗಳಾಗಿರ್ಬೋದು. ಕೆಲವು ಫೋಟೋಗಳನ್ನು ನಾವು, ಯಾಕಂದರೆ ಈ ಒಂದು ಫೋಟೋ ಇನ್ನೊಂದು ಫೋಟೋ ಜೊತೆಗೆ ಇಟ್ಕೊಳ್ಬಾರ್ದು, ಅದಕ್ಕೂ ಕೂಡ ನಿಯಮಗಳವ. ಅದಕ್ಕಾಗಿ ಅದನ್ನು ಸರಳವಾಗಿ ಇವತ್ತು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಕುಲದೇವರ ಫೋಟೋಗಳನ್ನು ನಾವು ಇಟ್ಕೊಳ್ಬೇಕು. ಉದಾಹರಣೆಗೆ ಬನಶಂಕರಿ ಅಂತ ಕೇಳಿದರು, ಬನಶಂಕರಿ ಫೋಟೋ ಇಟ್ಕೊಳ್ಬೇಕು. ಆಕಿ ಜಗತ್ತಿಗೆ ತಾಯಿ ಅಂತ ಹೇಳ್ತೇವೆ, ಬನದಮ್ಮ ಅಂಥೇಳಿ. ಬನಶಂಕರಿ ಜಗತ್ತಿಗೆ ತಾಯಿ, ರಾಹು ದೋಷ ಎಲ್ಲವನ್ನ ಕಳೆಯುವಂಥ ಶಕ್ತಿ ಆಕೆಗದ. ಬರೀ ಕೇವಲ ರಾಹು ದೋಷ ಮಾತ್ರ ಅಲ್ಲ, ನವಗ್ರಹ 9 ಗ್ರಹಗಳಿಗೂ ಕೂಡ ದುರ್ಗೆ ಏನೇ ದೋಷ ಇದ್ದರೂ ಕಳೆಯುವಂತಹ ಶಕ್ತಿ ಬನಶಂಕರಿ ಅಮ್ಮನಿಗದ. ಅದಕ್ಕಾಗಿ ಕುಲದೇವರಾದಂಥ ಬನಶಂಕರಿಯನ್ನು ಇಟ್ಟು ಪೂಜೆಯನ್ನು ಮಾಡಿರಿ, ಏನೂ ತಪ್ಪಿಲ್ಲ. ಇನ್ನು ಕುಲದೇವರ ಫೋಟೋ ನಾವು 18 ಫೋಟೋ ಇಡೋದಕ್ಕಿಂತ ನಮ್ಮ ಕುಲದೇವರಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು. ಮನೆಯಲ್ಲಿ ದೇವತಾ ಏನು ನಾವು ಮನೆ ಅಂತ ಕಟ್ಟಿದ ಮೇಲೆ ನಮ್ಮ ಮನೆಯ ದೇವರ ಮನೆಯಲ್ಲಿ ನಾವು ಪ್ರಮುಖವಾಗಿ ನಾವು ನಮ್ಮ ಕುಲದೇವರಿಗೆ ಆದ್ಯತೆಯನ್ನು ಕೊಡಬೇಕು. ಕುಲದೇವರ ಪೂಜೆಯನ್ನು ಮಾಡದೆ ನಾವು 18 ಪೂಜೆಯನ್ನು ಮಾಡ್ತಾ ಹೋದರೂ ಕೂಡ ಮನೆಯಲ್ಲಿ ಯಾವಾಗಲೂ ಅಶಾಂತಿ, ಕಿರಿಕಿರಿ, ಏನಾದರೂ ಅನಾರೋಗ್ಯ. ಅದಕ್ಕಾಗಿ ನಾವು ಕುಲದೇವರ ಫೋಟೋಗಳನ್ನು ಅಥವಾ ವಿಗ್ರಹಗಳನ್ನು ಸ್ವಲ್ಪ ಎತ್ತರದ ಸ್ಥಾನದಲ್ಲಿ, ಅಂದರೆ ಪ್ರಮುಖ ಸ್ಥಾನದಲ್ಲಿ ಕುಲದೇವರ ಸ್ಥಾಪನೆಯನ್ನು ಮಾಡಬೇಕು. ನಮ್ಮ ಕುಲವನ್ನು ಉದ್ಧರಿಸುವಂಥ ದೇವರು ಅಂತ ಹೇಳ್ತೇವೆ ನಾವು. ಕುಲದೇವರಿಗೆ ವರ್ಷದಲ್ಲಿ ನಮಗೆ ಯಾವ ಯಾವ ಒಂದು ಹಬ್ಬದಲ್ಲಿ ಈ ರೀತಿ ಆಚರಣೆಗಳಿರ್ತಲ್ಲ, ಅದನ್ನೆಲ್ಲವೂ ಸರಿಯಾಗಿ ಈ ನವರಾತ್ರಿ ಹಬ್ಬ ಆಗಿರ್ಬೋದು, ಈ ರೀತಿಯಾಗಿ ಕುಲಧರ್ಮ ಅಂತ ಹೇಳ್ತೇವೆ, ಆಚರಣೆಯನ್ನು ಮಾಡಬೇಕು. ಅಂದಾಗ ಮಾತ್ರ ನಾವು ಕುಲಧರ್ಮ ಸರಿಯಾಗಿ ಆಚರಣೆ ಮಾಡಿ, ಕುಲದೇವರ ಆಚರಣೆಯನ್ನು ಮಾಡಿ 18 ನೇಮ ನಿತ್ಯಗಳನ್ನ ಮಾಡಿದರೆ ಎಲ್ಲವೂ ಫಲವನ್ನು ಸಿಗ್ತದೆ. ಕುಲಧರ್ಮ ಆಚರಣೆ ಮಾಡದೆ, ಕುಲದೇವರ ಆಚರಣೆಯನ್ನು ಮಾಡದೆ ನಾವು ಏನೇ ಪೂಜೆ ಪುನಸ್ಕಾರ ಮಾಡಿದರೂ ಯಾವ ಫಲವೂ ಕೂಡ ಸಿಗಲಾರ್ದು. ನಾನು ಎಲ್ರಿಗೂ ಹೇಳೋದಂದರೆ, ನೀವು ಯಾತ್ರೆಗೆ ಹೋಗ್ತಿರಲ್ಲ, ನೀವು ಎಲ್ಲೇ ಹೋಗ್ರಿ, ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ಮೊದಲು ಕುಲದೇವರ ಅಪ್ಪಣೆಯನ್ನು ತೆಗೆದುಕೊಂಡು ಕುಲದೇವರ ಮುಂದೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು, ನಾ ಇಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಇಂಥ ಯಾತ್ರೆಗೆ ಹೋಗ್ತಾ ಇದ್ದೀನಿ ಅಂತ ಅವರ ಅಪ್ಪಣೆಯನ್ನು ತೆಗೆದುಕೊಂಡು ಹೋಗಬೇಕು. ಅಷ್ಟು ಕುಲದೇವರಿಗೆ ಮಹತ್ವ ಇರ್ತದೆ. ಅದಕ್ಕಾಗಿ ನೀವು ನಿಮ್ಮ ಒಂದು ದೇವರ ಮನೆಯಲ್ಲಿ ಮೊದಲು ಕುಲದೇವರಿಗೆ ಆದ್ಯತೆಯನ್ನು ಕೊಡ್ರಿ. ಕುಲದೇವರ ಫೋಟೋಗಳನ್ನು ಇಟ್ಕೊಳ್ಬೇಕು. ಕುಲದೇವರ ಫೋಟೋ ಶಾಂತ ರೀತಿಯಲ್ಲಿ ಇರುವಂಥ ಕುಲದೇವರ ಫೋಟೋ. ಅವರು ಎಷ್ಟೇ ಉಗ್ರ ರೂಪದಲ್ಲಿದ್ದರೂ ಕೂಡ, ಉದಾಹರಣೆಗೆ ಲಕ್ಷ್ಮೀ ನರಸಿಂಹದೇವರು, ಸೌಮ್ಯ ರೂಪದಲ್ಲಿ ಇರುವಂಥ ಲಕ್ಷ್ಮೀ ಸಹಿತ ನರಸಿಂಹದೇವರ ಫೋಟೋವನ್ನು ಇಟ್ಟು ಮನೆಯಲ್ಲಿ ಪೂಜೆ ಮಾಡ್ಬೋದು. ಯಾವ ದೋಷವೂ ಬರುವುದಿಲ್ಲ. ಮನೆಯಲ್ಲಿ ನಾವು ಮುಟ್ಟು ಮೈಲಿಗೆ ಆದಾಗ ಮಾತ್ರ ದೇವರ ಹತ್ರ ಹೋಗಬಾರ್ದು, ದೇವರ ಪೂಜೆಯನ್ನು ಮಾಡಬಾರ್ದು. ಆದರೆ ಉಳಿದ ಸಮಯದಲ್ಲಿ ಒಗೆದ ಬಟ್ಟೆಗಳನ್ನು ಧರಿಸಿ ಯಥಾ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಡಿ ಮೈಲಿಗೆಯನ್ನು ಆಚರಣೆ ಮಾಡ್ತೀರೋ ಆ ರೀತಿಯಾಗಿ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ದೇವರ ಪೂಜೆಯನ್ನು ನೀವು ಮಾಡ್ಬೋದು. ಇನ್ನು ಸಾಲಿಗ್ರಾಮವನ್ನು ಹೆಣ್ಮಕ್ಳು ಇಟ್ಕೊಂಡು ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಸಾಲಿಗ್ರಾಮ ಇದ್ದಾಗ ಗಂಡಸರು ಪೂಜೆಯನ್ನು ನಿತ್ಯ ಮಾಡಿದರೆ ಒಳ್ಳೆಯದು. ಇನ್ನು ಮನೆಯಲ್ಲಿ ಇರಲೇಬೇಕಾದಂತಹ ಫೋಟೋಗಳು ಯಾವುದು ಇಟ್ಟು ಈ ಫೋಟೋಗಳನ್ನು ಇಟ್ಟು ನೀವು ಪೂಜೆ ಮಾಡಿರಿ ಅಂತ ನಾವು ಎಷ್ಟೋ ಜನರಿಗೆ ಸಲಹೆಯನ್ನು ಕೊಡ್ತೀವಿ. ಯಾರ್ದೋ ಮನೆಗೆ ಹೋಗಿರ್ಬೋದಾಗ ಆಗಿರ್ಬೋದು, ಅಥವಾ ಯಾರೋ ಕಷ್ಟ ಅಂಥೇಳಿ ನಮ್ಮ ಮನೆಗೆ ಬಂದು ಕೇಳ್ತಿರ್ತಾರೆ, ನಾವು ಏನೋ ಜಾತಕವನ್ನು ನೋಡಿದಾಗ ಆಗಿರ್ಬೋದು. ಸರಳವಾಗಿ ಒಂದು ಪ್ರಶ್ನೆಯನ್ನು ಹೇಳ್ತೇನೆ, ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಫೋಟೋ ಅದೋ ಇಲ್ಲೋ ಅಂತ ಕೇಳ್ತೇವೆ. ಯಾಕಂದರೆ ಲಕ್ಷ್ಮೀ ದೇವಿ ಯಾವ ರೀತಿ ಫೋಟೋ ಇಟ್ಕೊಳ್ಬೇಕು ಅಂದರೆ ಆಕೆ ಕುಳಿತಿರುವಂಥ ಭಂಗಿಯಲ್ಲಿ ಇರಬೇಕು, ಆಕೆಯ ಪಾದಗಳು ಕಾಣ್ತಿರಬಾರ್ದು, ಆಕೆ ಬಲಗೈಯಲ್ಲಿ ಒಂದು ಅಭಯ ಹಸ್ತವನ್ನು ಇಡ್ತಿರ್ಬೇಕು, ಆ ಅಭಯ ಹಸ್ತದಿಂದ ಆಕೆಗೆ ಆ ಧನ ನೀಡ್ತಿರ್ಬೇಕು. ಆ ರೀತಿಯಾಗಿರುವಂಥ ಲಕ್ಷ್ಮೀ ದೇವಿಯ ಫೋಟೋವನ್ನು ಪ್ರತಿನಿತ್ಯ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ದಾರಿದ್ರ್ಯ ಎಲ್ಲ ದೂರಾಗ್ತದೆ. ಮನೆಯಲ್ಲಿ ಲಕ್ಷ್ಮೀ ದೇವಿ ಫೋಟೋ ಇಟ್ಕೊಳ್ಳಾರ್ದೆ ಇರಬಾರ್ದು. ಮನೆಯಲ್ಲಿ ಲಕ್ಷ್ಮೀ ದೇವಿ ಫೋಟೋ ಇಲ್ಲ ಅಂತಂದರೆ ಆ ಮನೆಯಲ್ಲಿ ಎಷ್ಟೇ ದುಡಿದ್ರೂ ದುಡ್ಡು ನಿಲ್ಲಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಅದಕ್ಕಾಗಿ ನಿತ್ಯ ಸ್ಮರಣೆಯಲ್ಲಿ ಮಹಾಲಕ್ಷ್ಮೀ ಸ್ಮರಣೆಯನ್ನು ಮಾಡ್ತಾ ಇರಬೇಕು ಅನ್ನೋದಕ್ಕೆ ಮನೆಯಲ್ಲಿ, ದೇವರ ಮನೆಯಲ್ಲಿ ಒಂದು ಲಕ್ಷ್ಮೀ ದೇವಿ ಫೋಟೋ ಇಡಲೇಬೇಕು. ಮೊನ್ನೆ ಯಾರೋ ಕೇಳಿದ್ರಿ, ಲಕ್ಷ್ಮೀ ಸಹಿತ ನಾರಾಯಣ ದೇವ್ರ ಫೋಟೋ ಅದ ಇಡ್ಬೋದಾ ಅಂಥೇಳಿ. ಲಕ್ಷ್ಮೀ ಸಹಿತ ನಾರಾಯಣ ದೇವರು ಬಹಳಷ್ಟು ಒಳ್ಳೆಯದು. ಲಕ್ಷ್ಮೀ ಜೊತೆ ನಾರಾಯಣ ದೇವರ ಸ್ಮರಣೆಯನ್ನು ಮಾಡಿದರೆ ಇನ್ನೂ ಒಳ್ಳೆಯದು. ಆದರೆ ಕೆಲವರಿಗೆ ಲಕ್ಷ್ಮೀ ಸಹಿತ ನಾರಾಯಣ ದೇವರು ಇರುವಂಥ ಫೋಟೋ ಸಿಗುವುದಿಲ್ಲ ಅಥವಾ ಮನೆಯಲ್ಲಿ ಇರುವುದಿಲ್ಲ. ಲಕ್ಷ್ಮೀ ದೇವಿ ಫೋಟೋ ಇದ್ದರೆ ಸಾಕ, ಲಕ್ಷ್ಮೀ ಹೃದಯದಲ್ಲಿ ಯಾವಾಗಲೂ ನಾರಾಯಣ ದೇವರು ಇರ್ತಾರೆ, ನಾರಾಯಣ ಹೃದಯದಲ್ಲಿ ಯಾವಾಗಲೂ ಲಕ್ಷ್ಮೀ ದೇವಿ ಇರ್ತಾಳೆ. ಅದಕ್ಕಾಗಿ ನಾರಾಯಣ ಸ್ಮರಣೆಯನ್ನು ಮಾಡ್ತಾ ಲಕ್ಷ್ಮೀ ದೇವಿ ಫೋಟೋ ಪೂಜೆಯನ್ನು ಮಾಡಿದರೆ ಸಾಕು, ಆ ಮನೆಗೆ ಸಮೃದ್ಧಿ ಅಂಥೇಳಿ ಎಲ್ಲ ರೀತಿಯ ಮನಃಶಾಂತಿ ದೊರಕ್ತದೆ. ಈ ರೀತಿಯಾಗಿ ಲಕ್ಷ್ಮಿ ಎಂತಹ ಮನೆಯಲ್ಲಿ ಏನೂ ಇಲ್ಲಪ್ಪ ಅನ್ನೋಂದ್ರೂ ಫೋಟೋ, ಲಕ್ಷ್ಮೀ ದೇವಿ ಫೋಟೋ ಕುಲದೇವರ ಫೋಟೋ ಜೊತೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ಕುಬೇರನ ಫೋಟೋ ಇಟ್ಟು ಪೂಜೆಯನ್ನು ಮಾಡ್ಬೋದಾ ಅಂಥೇಳಿ. ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿದರೆ ಸಾಕು, ಕುಬೇರ ತಾನಾಗೇ ಒಲಿತಾನೆ. ಯಾಕಂದರೆ ಈ ಸಂಪತ್ತಿಗೆ ಒಡೆಯಳು ಮಹಾಲಕ್ಷ್ಮಿ, ಆಕೆ ಒಲಿದ್ರೆ ಸಾಕು, ಕುಬೇರನೂ ಸಹ ನಮಗೆ ಒಲಿಬೇಕು ಅಂತಲ್ಲ, ಆದರೆ ಲಕ್ಷ್ಮೀ ದೇವಿ ಒಲಿದ್ರೆ ಕುಬೇರನೂ ಸಹ ತಾನಾಗಿಯೇ ಒಲಿತಾನೆ ಅಂತ ಹೇಳಿ. ಅದಕ್ಕಾಗಿ ಲಕ್ಷ್ಮೀ ಆರಾಧನೆಯಿಂದ ಧನಧಾನ್ಯ ಸಮೃದ್ಧಿ ಆಗ್ತದೆ ಮನೆಯೊಳಗೆ. ನಿಮ್ಮ ಮನೆಯಲ್ಲಿ ಪುರಾತನ ಕಾಲದಿಂದ ಕುಬೇರನ ಪೂಜೆಯನ್ನು ಮಾಡ್ತಾ ಬಂದಿದ್ರೆ ಅದನ್ನು ಮಾಡ್ಬೋದು, ಏನೂ ತಪ್ಪಿಲ್ಲ. ಕುಬೇರನ ಫೋಟೋ ಕೂಡ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಸಾಮಾನ್ಯವಾಗಿ ನಾನು ಜನರಿಗೆ ಏನು ಹೇಳ್ತೀನಿ ಅಂದರೆ, ನಿಂತ ಲಕ್ಷ್ಮೀ ಫೋಟೋಕ್ಕಿಂತ ಕುಳಿತಿರುವ ಭಂಗಿಯಲ್ಲಿರುವಂಥ ಪಾದವನ್ನು ಆದಷ್ಟು ಕಾಣದೇ ಇರುವಂಥ ಮಹಾಲಕ್ಷ್ಮಿ ಫೋಟೋ ಇಟ್ಟು ಪೂಜೆಯನ್ನು ಮಾಡಿರಿ, ಧನ ಸಮೃದ್ಧಿ ದೊರಕ್ತದ ಅಂಥೇಳಿ. ಯಾಕಂದರೆ ಲಕ್ಷ್ಮಿ ಚಂಚಲೆ ಅಂತ ಹೇಳ್ತೀವಿ, ನಿಂತ ಲಕ್ಷ್ಮಿ ಯಾವಾಗಲೂ ಚಂಚಲ ರೂಪದಲ್ಲಿ ಇರ್ತಾಳೆ ಅಂತ. ಅದಕ್ಕಾಗಿ ಕುಳಿತಿರುವಂಥ ಲಕ್ಷ್ಮಿ ಆಕೆ ಎದ್ದು ಹೋಗೋದಿಲ್ಲ ಅಂಥೇಳಿ ಆದಷ್ಟು ಕುಳಿತಿರುವ ಭಂಗಿಯಲ್ಲಿರುವಂಥ ಲಕ್ಷ್ಮೀದೇವಿ ಫೋಟೋ ಬಹಳಷ್ಟು ಒಳ್ಳೆಯದು. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ಶ್ರೀನಿವಾಸ ಕಲ್ಯಾಣ ಫೋಟೋ ಇಟ್ಟು ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದಾ ಅಂಥೇಳಿ, ದೇವರ ಮನೆಯಲ್ಲಿ ಹಾಕ್ಬೋದಾ? ಶ್ರೀನಿವಾಸ ಕಲ್ಯಾಣ ಅಂತಂದರೆ ಏನು? ಕಲ್ಯಾಣ ನಡೆಯುತ್ತಿರುವಂಥ ಒಂದು ಸನ್ನಿವೇಶ ಅದು. ಅಲ್ಲಿ ಎಲ್ಲವೂ ಕಲ್ಯಾಣ ಇರಬೇಕಾದ್ರೆ ಸರ್ವ ದೇವತೆಗಳ ಸಮ್ಮಿಲನ ಇರ್ತದೆ. ಅಂತಹ ಒಂದು ಫೋಟೋ ನಿತ್ಯ ನೋಡೋದ್ರಿಂದ ನಮ್ಗೆ ನಮ್ಮ ಮನೆಯಲ್ಲೂ ಕೂಡ ಕಲ್ಯಾಣ ಆಗ್ತದಂತ ಹೇಳಿ ಆ ಕಲ್ಯಾಣದ ಫೋಟೋ ಇಟ್ಕೋಬಹುದಾ ಅಂತ ಪ್ರಶ್ನೆ ಕೇಳಿರಿ. ನಮ್ಮ ಮನೆಯಲ್ಲಿ ಎರಡೆರಡು ಫೋಟೋ ಅದ. ಯಾಕೆ ಹೇಳ್ತೇನೆ ಅಂದ್ರೆ, ನಾನು ಒಂದು ನಿತ್ಯ ನಮ್ಮ ಮನೆಯಲ್ಲಿ ದೊಡ್ಡ ಫೋಟೋ ಅದ, ಲಕ್ಷ್ಮೀ ಕಲ್ಯಾಣ ಅಂದರೆ ಲಕ್ಷ್ಮೀ ಪದ್ಮಾವತಿ ಸಹಿತ ವಿಷ್ಣು ದೇವರು ಇರುವಂಥ ಕಲ್ಯಾಣ ಫೋಟೋ, ಸರ್ವ ದೇವತೆಗಳು ಇರುವಂಥ ಒಂದು ಫೋಟೋ ಅದ. ಯಾರೋ ಮೊನ್ನೆ ನಾನು ವ್ರತವನ್ನು ಹೇಳ್ಕೊಟ್ಟಿದ್ದಕ್ಕೆ, ಈ ಶ್ರೀನಿವಾಸ ಕಲ್ಯಾಣ ಏನು ವ್ರತ ಹೇಳ್ಕೊಟ್ಟೇನಲ್ಲ, ಅದರಿಂದ ಅವ್ರ ಮಗನ ಮದುವೆ ಆಯ್ತಂತೆ. ಎಷ್ಟೋ ವರ್ಷಗಳ ನಂತರ ಅವ್ರು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡಿದರು. ನಾವು ವ್ರತ ಹೇಳ್ಕೊಟ್ಮೇಲೆ ಅವ್ರಿಗೆ ಬೇಗ ಮದುವೆ ಆಯ್ತಂತೆ. ಅದಕ್ಕಾಗಿ ನನಗೊಂದು ಫೋಟೋ ತಂದು ಕೊಟ್ಟು ಹೋಗ್ಯಾರ ಮೊನ್ನೆ. ಅದನ್ನು ನಾನು ಯಾವಾಗಾದರೂ ತೋರಿಸ್ತೇನೆ ವಿಡಿಯೋದಲ್ಲಿ. ಆ ಫೋಟೋ ತಂದು ಕೊಟ್ಟು ಉಡಿ ತುಂಬ ಹೋದರು ನನಗೆ. ಹೀಗಾಗಿ ನಮ್ಮ ಮನೆಯಲ್ಲಿ ಎರಡೆರಡು ಮೂರು ಮೂರು ಫೋಟೋ ಅವ. ನಾನು ಒಂದು ಫೋಟೋವನ್ನು ಬೆಂಗಳೂರಲ್ಲಿ ಹಾಕೀನಿ, ಒಂದು ಫೋಟೋ ನಮ್ಮ ಮನೆ ಊರಲ್ಲಿ ಇಟ್ಕೊಂಡೇನಿ.
ಈ ರೀತಿಯಾಗಿ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣದಲ್ಲಿ ಲಕ್ಷ್ಮೀದೇವಿ ಸಹಿತ ಸರ್ವ ದೇವತೆಗಳ ಸಮ್ಮಿಲನ ಇರ್ತದೆ. ಆ ಫೋಟೋ ನಿತ್ಯ ಮನೆಯಲ್ಲಿ ಇಟ್ಟು ನೀವು ಶ್ರೀನಿವಾಸ ಕಲ್ಯಾಣ ಮನೆಯಲ್ಲಿ ಹೇಳ್ತಾ ಹೋದರೆ ನಿತ್ಯವೂ ಕಲ್ಯಾಣವೇ ಮನೆಗೆ. ಈ ಫೋಟೋವನ್ನು ಇಟ್ಟು ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ಕಾಲಭೈರವ, ಯಾರೋ ಕೇಳಿದ್ರಿ ನಮ್ಮ ಕುಲದೇವರು ಕಾಲಭೈರವನ ಫೋಟೋ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದಾ? ಖಂಡಿತವಾಗಿಯೂ ಕಾಲಭೈರವ ಸೌಮ್ಯ ರೂಪದಲ್ಲಿರುವಂಥ ಕಾಲಭೈರವನ ಫೋಟೋ ಇಟ್ಕೊಂಡು ನಿತ್ಯ ಮನೆಯಲ್ಲಿ ಪೂಜೆಯನ್ನು ಮಾಡಬಹುದು. ಯಾಕೆ ಕುಲದೇವರು ಅವರು ಯಾವುದೇ ದೇವರು ಇರಲಿ, ಕುಲದೇವರು ಸೌಮ್ಯ ರೂಪದಲ್ಲಿರುವಂಥ ಕುಲದೇವರ ಫೋಟೋವನ್ನು ಮನೆಯಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡೋದ್ರಿಂದ ನಮಗೆ ಒಳ್ಳೆಯದೇ ಆಗುತ್ತೆ ಹೊರತು ಏನೂ ಕೆಟ್ಟಾಗುವುದಿಲ್ಲ. ವಿಗ್ರಹವನ್ನು ಸಹ ಕುಲದೇವರ ವಿಗ್ರಹಗಳು ಯಾವುದೇ ನಮ್ಮ ಮನೆ ಮನೆತನದ ಕುಲದೇವರು ಯಾರೇ ಇರಲಿ, ಆ ಕುಲದೇವರ ವಿಗ್ರಹ ಇಟ್ಕೊಂಡು ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ. ನಾವು ಕುಲದೇವರಿಗೆ ಎಷ್ಟು ಮಹತ್ವ ಕೊಡ್ತೀವೋ ಅಷ್ಟು ಒಳ್ಳೆಯದು. ಇನ್ನು ಯಾವ ತರಹದ ಫೋಟೋ ಮನೆಯಲ್ಲಿ ಇಡಲೇಬಾರ್ದು. ಕಾಳಿ ಫೋಟೋಗಳನ್ನು ಹೆಚ್ಚಾಗಿ ನಾವು ಅತಿಯಾಗಿ ಉಗ್ರ ರೂಪದಲ್ಲಿರುವಂಥ ದುರ್ಗಾ ಫೋಟೋ, ಶಾಂತವಾಗಿರುವಂಥ ದುರ್ಗೆ ಫೋಟೋಗಳನ್ನ ಇಟ್ಕೊಳ್ಬೋದು, ಏನೂ ತಪ್ಪಿಲ್ಲ. ಆದರೆ ಉಗ್ರ ರೂಪದಲ್ಲಿರುವಂಥ ದೇವತೆಗಳನ್ನು ನಾವು ಮನೆಯಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಅಶಾಂತಿ ಆಗ್ತದೆ ಅಂತ ಹೇಳ್ತೀವಿ. ಇನ್ನು ಬೆಟ್ಟದಲ್ಲಿರುವಂಥ ಚಾಮುಂಡೇಶ್ವರಿ, ಅದು ಸೌಮ್ಯ ರೂಪದಲ್ಲಿರುವಂಥ ಚಾಮುಂಡೇಶ್ವರಿ ಫೋಟೋ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು, ಏನೂ ತಪ್ಪಿಲ್ಲ. ಚಾಮುಂಡೇಶ್ವರಿ ಅಮ್ಮ ಎಷ್ಟೋ ಮನೆತನದ ಕುಲದೇವತೆ, ಆಕೆ ಸೌಮ್ಯ ರೂಪದಲ್ಲಿರುವಂಥ ಎಷ್ಟು ವಿಗ್ರಹಗಳನ್ನಾಗಿರ್ಬೋದು, ಫೋಟೋಗಳನ್ನಾಗಿರ್ಬೋದು ಇಟ್ಕೊಂಡು ಪೂಜೆಯನ್ನು ಮಾಡಿದರೆ ಯಾವ ತಪ್ಪೂ ಇಲ್ಲ. ಯಾಕಂದರೆ ಯಾರೋ ಕೇಳಿದ್ರಿ ಕುಲದೇವತೆ ನಮ್ಮ ಚಾಮುಂಡೇಶ್ವರಿ, ಅದಕ್ಕಾಗಿ ಚಾಮುಂಡೇಶ್ವರಿ ಸೌಮ್ಯ ರೂಪದಲ್ಲಿರುವ ಅಮ್ಮನ, ಅಂದರೆ ಆಕೆಯನ್ನು ಮುಖವನ್ನು ನೋಡಿದ ತಕ್ಷಣ ನಮಗೆ ಮಾತ್ರ ಭಾವನೆ ಬರಬೇಕು, ಹೆದರಿಕೆ ಆಗಬಾರ್ದು. ಆ ರೀತಿಯಾಗಿ ಇರುವಂಥ ಫೋಟೋವನ್ನು ಇಟ್ಕೊಂಡು ಮನೆಯಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಮನೆಗೂ ಕೂಡ ಶಾಂತತೆ ಇರ್ತದೆ ಅಂಥೇಳಿ. ಇನ್ನು ಗ್ರಹಗಳಲ್ಲಿ ಸೂರ್ಯ, ಚಂದ್ರ, ಈ ರೀತಿಯಾಗಿ ಸೂರ್ಯ ಚಂದ್ರನ ನಾವು ನೋಡಿಯೇ ಈಗ ನಿತ್ಯ ಸೂರ್ಯ ಉಪಾಸನೆಯನ್ನು ಮಾಡ್ತೇವೆ, ಸೂರ್ಯದೇವರನ್ನ ಆರಾಧನೆ ಮಾಡ್ತೇವೆ, ಸೂರ್ಯನ ರಂಗೋಲಿ ಹಾಕ್ತೇವೆ, ಆ ರೀತಿಯಾಗಿ ಪೂಜೆಯನ್ನು ನಾವು ಮಾಡ್ತೇವೆ. ಚಂದ್ರನ ಸಹ ನಾವು ಸಂಕಷ್ಟ ಚತುರ್ಥಿ ಆಗಿರ್ಬೋದು, ನಾನಾ ರೀತಿಯಲ್ಲಿ ಚಂದ್ರನನ್ನು ಆರಾಧನೆ ಮಾಡ್ತೀವಿ. ಎಲ್ಲದಕ್ಕೂ ಒಂದು ಸಮಯ ಅಂತ ಇರ್ತದೆ, ಆಯಾ ದೇವತೆಗಳ ಆರಾಧನೆಯನ್ನು ಮಾಡ್ತೇವೆ. ಇನ್ನು ಪಂಚಮುಖಿ ಆಂಜನೇಯ ಅಂತ ಹೇಳ್ತೀವಿ. ಪಂಚಮುಖಿ ಆಂಜನೇಯ ಅಲ್ಲಿ 5 ಅವತಾರಗಳು, ಅಂದರೆ ಆಂಜನೇಯನ 5 ಅವತಾರಗಳು ಅಂತ ಹೇಳ್ತೇವೆ. 5 ಪಂಚಮುಖ, ಆ ಏನು 5 ಮುಖಗಳಿರ್ತದಲ್ಲ ಅವು ಕೂಡ ಸೌಮ್ಯ ರೂಪದಲ್ಲಿ ಇರಬೇಕು. ಈ ಕೆಲವರು ಹೇಳ್ತಾ ಇರ್ತಾರೆ ಆಂಜನೇಯನ ಫೋಟೋ ಈ ಕೈಯಲ್ಲಿ ಗುಡ್ಡವನ್ನು ಹಿಡಿದಿರ್ಬೋದು, ಆದರೆ ಹಾರುವಂಥ ಫೋಟೋವನ್ನು ನಾವು ಆದಷ್ಟು ಪೂಜೆಯನ್ನು ಮಾಡೋಕ್ಕಿಂತ ಆಂಜನೇಯ ಯೋಗ ರೂಪದಲ್ಲಿರುವಂಥ ಆಂಜನೇಯನ ಫೋಟೋ ಪೂಜೆ ಮಾಡೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿಯಾಗ್ತದೆ. ಆಂಜನೇಯನ ಫೋಟೋ ಈ ಎದ್ದು ನಿಂತದ್ದಾಗಲಿ ಕುಳಿತಿರೋದಾಗಲಿ ಈ ರೀತಿಯಾಗಿ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಆದರೆ ಬೆಟ್ಟ ಹೊತ್ಕೊಂಡು ಹಾರುವ ರೂಪದಲ್ಲಿರೋದಕ್ಕಿಂತ ಕುಳಿತಿರುವ ಭಂಗಿಯಲ್ಲಾಗಿರ್ಬೋದು, ಎದ್ದು ನಿಂತಿರುವಂಥ ರೂಪದಲ್ಲಾಗಿರ್ಬೋದು, ಆ ರೀತಿ ಫೋಟೋ ಪೂಜೆಯನ್ನು ಮಾಡ್ಬೋದು. ಒಂದೇ ದೇವರ ಕೋಣೆಯಲ್ಲಿ ಅಂದರೆ ಈ ಏನು ನಾವು ದೇವ್ರ ಮನೆಯೊಳಗೆ 18 ಫೋಟೋಗಳನ್ನು ಹಾಕಿ ನಿತ್ಯ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಪೂಜೆ ಕುಳಿತಾಗ ಇಷ್ಟೊಂದು ಫೋಟೋ ಹಾಕ್ಕೊಂಡೇನಿ, ಹಂಗೆ ಪೂಜೆಗೆ ಟೈಮ್ ಹಿಡಿತದೆ. ಅದಕ್ಕಾಗಿ ಈಗ ಪೂರ್ವದಲ್ಲಿ ಏನಿತ್ತು, ಮನುಷ್ಯನಿಗೆ ಹಸಿವೆ ತಡ್ಕೊಳ್ಳುವಂಥ ಶಕ್ತಿ ಇತ್ತು, ಆದರೆ ಈಗ ಅಷ್ಟು ಇಲ್ಲ. ಹೀಗಾಗಿ ಎಲ್ಲ ಒಂದು ಈ 50-60 ಫೋಟೋಗಳನ್ನೆಲ್ಲ ಹಾಕ್ಕೊಂಡು ನಿತ್ಯ ಪೂಜೆ ಮಾಡೋದಕ್ಕಿಂತ ನಿಮ್ಮ ಕುಲದೇವರು ಕೆಲವರು ಅತ್ಯಂತ ಪ್ರಮುಖವಾಗಿರುವಂಥ ಕೆಲವು ಫೋಟೋಗಳನ್ನು ಮಾತ್ರ ಇಟ್ಕೊಂಡು ಪೂಜೆಯನ್ನು ಮಾಡಿರಿ. ಅಥವಾ ವಿಗ್ರಹಗಳನ್ನು ಅಷ್ಟೇ, ಕೆಲವರು ಎಲ್ಲೆಲ್ಲಿ ಯಾತ್ರೆಗೆ ಹೋಗ್ತೀರಿ ಎಲ್ಲ ಥರದ ವಿಗ್ರಹಗಳನ್ನ ತರ್ತೀರಿ, ಫೋಟೋಗಳನ್ನ ತರ್ತೀರಿ, ದೇವ್ರ ಮನೆಯಲ್ಲಿ ಹಾಕ್ಕೊಳ್ತೀರಿ. ಕೆಲವೊಂದು ಸಲ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವು ಪೂಜೆ ಅನ್ನೋದು ಮನಸ್ಸಿನಲ್ಲಿರುವಂಥ ಭಗವಂತನಿಗೆ ನಾವು ನಮ್ಮ ಒಂದು ಮನಪೂರ್ವಕವಾಗಿ ಪೂಜೆಯನ್ನು ಸಲ್ಲಿಸಬೇಕು. ಅದಕ್ಕಾಗಿ ನಾವು ಬಹಳಷ್ಟು ಫೋಟೋಗಳನ್ನ ಇಟ್ಕೊಂಡು ಪೂಜೆ ಆಗಿರ್ಬೋದು, ಬಹಳಷ್ಟು ವಿಗ್ರಹಗಳನ್ನ ಇಟ್ಕೊಂಡು ಪೂಜೆಯನ್ನು ಮಾಡೋಕ್ಕಿಂತ ಮುಖ್ಯವಾಗಿ ಬೇಕೇ ಬೇಕು ಅನ್ನುವಷ್ಟು ವಿಗ್ರಹಗಳು ಮಾತ್ರ ಇರಬೇಕು. ಮನೆಯಲ್ಲಿ ನಿತ್ಯ ಪೂಜೆಯಲ್ಲಿ ಕುಲದೇವರ ವಿಗ್ರಹಗಳಿರಬೇಕು. ಮತ್ತು ಒಂದು ಸಾಲಿಗ್ರಾಮ ಶಂಖ ಇರಬೇಕು. ಶ್ರೀಕೃಷ್ಣ ದೇವರದ್ದು ಒಂದು ಫೋಟೋ ಇಟ್ಟರೆ ಸಾಕು, ಶ್ರೀಕೃಷ್ಣರದ್ದು ಒಂದು ವಿಗ್ರಹ ಇಟ್ಟರೆ ಸಾಕು. ಈ ರೀತಿಯಾಗಿ ಕೆಲವು ಇಷ್ಟೇ ದೇವತೆಗಳನ್ನ ನಾವು ಇಟ್ಕೊಂಡು ಪೂಜೆಯನ್ನು ಲಿಮಿಟೆಡಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡಿದರೆ ನಮ್ಮ ಮನಸ್ಸು ಕೂಡ ಶಾಂತಿ ಇರ್ತದೆ, ಪೂಜೆಯೂ ಕೂಡ ಬೇಗ ಮುಗೀತದೆ. ನಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ಶ್ಲೋಕ ಮಂತ್ರಗಳನ್ನು ಕೂಡ ಹೇಳಲಿಕ್ಕಾಗ್ತದೆ. ನಾವು ಬರೀ ಈ ಎಲ್ಲ ಫೋಟೋ ಒರೆಸ್ಕೊಂಡು ಪೂಜೆ ಮಾಡುವಷ್ಟರಲ್ಲಿ ಬಹಳಷ್ಟು ಹೊತ್ತಾಗ್ಬಿಡ್ತದೆ. ಆಮೇಲೆ ಪೂಜೆಗೆ ಮನಸ್ಸೇ ಬರುವುದಿಲ್ಲ, ಕೆಲವೊಂದು ಸಲ ಹೊತ್ತಾಗ್ಬಿಡ್ತದೆ, ಹಸಿವೆ ಆಗ್ಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ನಾವು ನಮಗೆ ಬೇಕಾಗಿರುವಂಥ ಕೆಲವೇ ಕೆಲವೊಂದು ಫೋಟೋಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡೋದು ಬಹಳಷ್ಟು ಒಳ್ಳೆಯದು. ಈಗ ನನಗೂ ಎಷ್ಟೋ ಜನ ಏನು ಮಾಡ್ತಾರೆ, ಕೆಲವರು ಬಂದು ಫೋಟೋಗಳನ್ನು ಕೊಡ್ತಾರೆ, ಅವ್ರಿಗೆ ಒಳ್ಳೆಯದಾಗ್ಯದ ಏನೋ ಫೋಟೋಸ್ಗಳನ್ನ ತಂದು ಕೊಡ್ತಾರೆ. ನಾನು ಕೆಲವೊಂದನ್ನು ಇಟ್ಕೊಳ್ತೀನಿ, ಕೆಲವೊಂದನ್ನು ದಾನ ಮಾಡ್ತೀನಿ, ಇನ್ನೂ ಕೆಲವು ನನಗೆ ಪೋಸ್ಟ್ಗಳನ್ನ ಹಾಕ್ಲಿಕ್ಕೆ ಬೇಕಾಗ್ತದೆ. ಕೆಲವೊಂದು ಆಯಾ ದಿನದ ವಿಶೇಷತೆ ರೂಪವಾಗಿ ಫೋಟೋಗಳನ್ನ ಇಟ್ಟು ಪೂಜೆಯನ್ನು ಮಾಡ್ತೀನಿ. ನಾವು ಏನು ನಮ್ಮ ಕುಲದೇವರು, ನಮ್ಮ ಕುಲಧರ್ಮ ಏನು ಪೂರ್ವಜರು ಇದೇ ರೀತಿಯಾಗಿ ಇಟ್ಕೊಂಡು ನೀವು ಪೂಜೆಯನ್ನು ಮಾಡಬೇಕು ಅಂತ ಏನು ಯಾವ ರೀತಿ ಇಟ್ಕೊಟ್ಟಾರೋ ಅದೇ ರೀತಿಯಾಗಿ ನಾವು ಮನೆಯಲ್ಲಿ ಕುಲದೇವರ ಕುಲಧರ್ಮವನ್ನು ಆಚರಣೆ ಮಾಡ್ತೀವಿ. ಉಳಿದ ಫೋಟೋಗಳನ್ನು ನಾವು ಎಲ್ಲವನ್ನ ಸಮಯಾಧಾರಿತವಾಗಿ ಆಯಾ ವಿಶೇಷತೆ ಏನಿರ್ತದ ಆ ದಿನದ ವಿಶೇಷತೆ ಅನುಸಾರವಾಗಿ ನಾನು ಪೂಜೆಯನ್ನು ಸಲ್ಲಿಸ್ತೀನಿ. ಹೀಗಾಗಿ ನಾವು ಎಷ್ಟೇ ನಮಗೆ ಈ ಫೋಟೋ ಮುಗೀತಪ್ಪ, ಈ ಒಂದು ಆಚರಣೆ ಇತ್ತು, ಈ ಆಚರಣೆ ಮುಗಿದ ಮೇಲೆ ಆ ಫೋಟೋವನ್ನು ಒರೆಸಿ ಮತ್ತೆ ಎತ್ತಿ ಇಟ್ಬಿಡ್ತೀನಿ. ಮತ್ತು ನನಗೆ ಯಾವುದು ಒಂದು ಈಗ ಶುಕ್ರವಾರ ಲಕ್ಷ್ಮೀ ಫೋಟೋ, ನಾವು ಕುಲದೇವರ ಫೋಟೋ ಜೊತೆಗೆ ಲಕ್ಷ್ಮೀ ಫೋಟೋವನ್ನು ಹಾಕೇನಿ, ಲಕ್ಷ್ಮೀ ಸಹಿತ ನಾರಾಯಣ ದೇವರು. ಈ ರೀತಿಯಾಗಿ ಕೆಲವೊಂದು ಫೋಟೋಗಳನ್ನು ಎತ್ತಿಟ್ಕೊಂಡಿರ್ತೀವಿ, ಕೆಲವೊಂದು ಫೋಟೋಗಳನ್ನು ದೇವರ ಒಂದು ಮನೆಯಲ್ಲಿ ಹಾಕಿಯೇ ಇರ್ತೀವಿ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ದೇವರುಗಳನ್ನ ಮಾತ್ರ ಇಟ್ಕೊಂಡು ಪೂಜೆ ಮಾಡೋದು ಭಾಳಷ್ಟು ಒಳ್ಳೆಯದು. ಈ ವಿಷಯವಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ತಿಳಿಸ್ಕೊಡ್ತೀನಿ ಅಂತ ಮತ್ತೆ ಸಿಗ್ತೀನಿ. ನಮಸ್ಕಾರ.